ತುಂಬ ಖುಷಿಯ ದಿನ ಅಂತ ಹೇಳ್ಬೋದು ನಾನು. ಸೊ ಫಸ್ಟ್ ಆಫ್ ಆಲ್ ನಾನು Naveen Reddy ಸರ್ಗೆ, ಆನಂದ್ ಸರ್ಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಯಾಕಂದರೆ ಅವರು ಮುಂಚೆಯಿಂದನೂ ನನಗೆ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ಸೊ ನವೀನ್ ಸರು ನನಗೆ ಅವ್ರ ಸಿನಿಮಾದಲ್ಲಿ ಡೆಬ್ಯೂ ಮಾಡೋಕ್ಕೆ, as a music director, as a composer debut ಮಾಡೋಕ್ಕೆ ಒಂದು ಅವಕಾಶ ಕೊಟ್ಟರು. ಸೊ ತುಂಬ ಖುಷಿ ಆಯಿತು. Thank you so much sir, thank you so much Anand sir. And ಈ ಹಾಡಿನ ಬಗ್ಗೆ ಹೇಳಬೇಕು ಅಂದರೆ, ಈ ಹಾಡನ್ನು ನವೀನ್ ಸರ್ ತುಂಬ ಇಷ್ಟಪಟ್ಟು ನನಗೆ ಕೇಳಿದರು, ಅಂದರೆ ಈ ಸಾಂಗು ಕಂಪೋಸ್ ಮಾಡೋಕ್ಕೆ ಅಂತ. ಸೊ ಈ ಸಾಂಗ್ ಕಂಪೋಸಿಷನ್ ಆದಮೇಲೆ ಲಿರಿಕ್ಸ್ ಕೂಡ ಅಷ್ಟೇ. ಸೊ ಕತೆ ಹೇಗೆ ಹೋಗುತ್ತೆ ಅದೇ ಥರ ಲಿರಿಕ್ಸು ಟ್ರಾವೆಲ್ ಮಾಡುತ್ತೆ. ಅದು ನಿಮಗೆ ಸಿನಿಮಾ ನೋಡಿದ್ಮೇಲೆ ಸಾಂಗು ಮತ್ತು ಕತೆ ಎರಡು ಸಿಂಕ್ ಆಗಿ ಇನ್ನು ಬೇರೆ ಒಂದು ರಿಫ್ಲೆಕ್ಷನ್ ಕಾಣುತ್ತೆ. ಸೊ ಲಿರಿಕ್ ಬರಿಬೇಕಾದ್ರೂ ಅಷ್ಟೇ ತುಂಬ ಖುಷಿ ಅನಿಸಿತ್ತು ಕತೆ ಕೇಳಿ ಲಿರಿಕ್ಸ್ ಮ್ಯಾಚ್ ಮಾಡಿ ಬರೆದಿದ್ದು. ಸೊ ಅದನ್ನ ನನ್ನ ಫ್ರೆಂಡ್ ನಿಹಾಲ್ ಹಾಡಿದ್ದಾನೆ, ಅದು ನನಗಿನ್ನ ತುಂಬ ಖುಷಿ ಆಯಿತು. So song has come out really well. And cinema ಬಗ್ಗೆ ಹೇಳಬೇಕು ಅಂದರೆ RangayanaRaghu ಸರ್ ಬಗ್ಗೆ <laughs> ಹೇಳೋಷ್ಟೇ ಇಲ್ಲ, ಯಾಕಂದರೆ ಬೆಳಗ್ಗೆನೂ ಜಂಗ್ಲಿ ನೋಡ್ತಾ ಇದ್ದೆ <laughs> ಸರ್. ತುಂಬ ತುಂಬ ದೊಡ್ಡ ಫ್ಯಾನು ಸರ್ ನಾನು ನಿಮಗೆ. ನಿಮ್ಮ ಆ್ಯಕ್ಟಿಂಗ್ ತುಂಬ ಸಿನಿಮಾಗಳು ರಿಪೀಟ್ ಮಾಡಿ ರಿಪೀಟ್ ಮಾಡಿ ನಿಮ್ಮ ಡೈಲಾಗ್ಸ್ ಕೇಳಿ ಆ್ಯಕ್ಟಿಂಗ್ ನೋಡಿ ಮಜಾ ತಗೋತೀವಿ. ಸೊ ಅದ್ರ ಬಗ್ಗೆ ಕುರಿತು ಮಾತಾಡ್ತೀವಿ ನಾವು ಕುತ್ಕೊಂಡು. ಈ ಟ್ರೈಲರ್ ಬಗ್ಗೆನೂ ಅಷ್ಟೇ, ಎವ್ರಿ ಸೀನ್ ರಿಪೀಟ್ ಮಾಡಿ ಫ್ರೆಂಡ್ಸ್ ಎಲ್ಲ ಕೂತ್ಕೊಂಡು ಹಿಂಗೆ ಆ್ಯಕ್ಟ್ ಮಾಡಿದ್ದಾರೆ ನೋಡು ಎಷ್ಟು ಮಜಾ ಬರ್ತಿದೆ ಅಂತ ಮಾತಾಡ್ತೀವಿ ಲಿಟ್ರಲಿ. ಸೊ ತುಂಬ ಖುಷಿ ಆಗುತ್ತೆ ಸರ್. ಆ್ಯಂಡ್ ಸಂಪತ್ ಸರ್, ಶ್ರೀಪ್ರಿಯಾ ಅವರು, and they like perform very well. ತುಂಬ ಖುಷಿ ಆಗುತ್ತೆ ನಿಮ್ಮನ್ನೆಲ್ಲ ನೋಡ್ತಾ ಇರೋದು ನನಗೆ ಲೈಕ್ ತುಂಬ ಖುಷಿ ಆಗ್ತದೆ. Thank you so much for coming. So 24ನೇ ತಾರೀಕು ಎಲ್ಲರೂ ತಪ್ಪದೆ ಥಿಯೇಟ್ರಿಗೆ ಬನ್ನಿ, ನನ್ನ ಹಂಬಲ್ ರಿಕ್ವೆಸ್ಟ್.